ಓಂ ಶಾಂತಿ. ಮುರಳಿಯ ದಿನಾಂಕ 7/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ನಡೆಯುತ್ತಾ ತಿರುಗಾಡುತ್ತಾ ನೆನಪಿನಲ್ಲಿರುವ ಅಭ್ಯಾಸ ಮಾಡಬೇಕು. ಜ್ಞಾನ ಮತ್ತು ಯೋಗ ಇದೇ ಎರಡು ಮುಖ್ಯವಾದಂತಹ ವಿಷಯ ಅಥವಾ ಮುಖ್ಯವಾದಂತಹ ವಸ್ತುವಾಗಿದೆ. ಯೋಗ ಎಂದರೆ ಅರ್ಥ ನೆನಪು. ಪ್ರಶ್ನೆ: ಬುದ್ಧಿವಂತ ಮಕ್ಕಳು ಯಾವ ಮಾತನ್ನು ಬಾಯಿಂದ ಹೇಳುವುದಿಲ್ಲ? ಉತ್ತರ: ನಮಗೆ ಯೋಗ ಕಲಿಸಿರಿ, ಈ ಮಾತು ಬುದ್ಧಿವಂತ ಮಕ್ಕಳು ಹೇಳುವುದಿಲ್ಲ. ತಂದೆಯನ್ನ ನೆನಪು ಮಾಡಬೇಕು ಅಂದ್ರೆ ಕಲಿಬೇಕಾ? ಇದು ಪಾಠಶಾಲೆ, ವಿದ್ಯಾಭ್ಯಾಸ ಮಾಡ್ಲಿಕ್ಕೋಸ್ಕರ. ಈ ರೀತಿ ಎಲ್ಲ ನೆನಪು ಮಾಡ್ಲಿಕ್ಕೋಸ್ಕರ ಯಾರಾದ್ರೂ ಕಾಸಾಗಿ ಕುಳಿತುಕೊಳ್ಬೇಕು ಅಂತ ಅಲ್ಲ. ತಾವು ಕರ್ಮ ಮಾಡುತ್ತಾ ತಂದೆಯನ್ನು ನೆನಪು ಮಾಡುವ ಅಭ್ಯಾಸ ಮಾಡಬೇಕು. ಓಂ ಶಾಂತಿ. ಈಗ ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳು ತಿಳಿದುಕೊಂಡಿದ್ದೀರಾ, ಆತ್ಮಿಕ ತಂದೆ ಈ ರಥದ ಮೂಲಕ ನಮಗೆ ತಿಳಿಸುತ್ತಿದ್ದಾರೆ. ಈಗ ಮಕ್ಕಳಾಗಿದ್ದೀರಾ ಅಂದಾಗ ತಂದೆಗೆ ಅಥವಾ ಯಾರಾದ್ರೂ ಅಣ್ಣಂದಿರಿಗೆ ಅಕ್ಕಂದಿರಿಗೆ ಹೇಳ್ಬೇಕಾ ನಮಗೆ ತಂದೆಯನ್ನು ನೆನಪು ಮಾಡೋದನ್ನ ಕಲಿಸಿ ಅಂತ? ಒಂದ್ ವೇಳೆ ಆ ರೀತಿ ಹೇಳಿದ್ದೀರಾ ಅಂದ್ರೆ ಅದು ತಪ್ಪಾಗತ್ತೆ. ತಾವೇನು ಚಿಕ್ಕ ಮಕ್ಕಳೇನಲ್ಲ ಅಲ್ವಾ? ಇದಂತೂ ತಿಳಿದುಕೊಂಡಿದ್ದೀರಾ. ಮುಖ್ಯವಾಗಿ ಆತ್ಮ ಇದೆ, ಆತ್ಮವಂತೂ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ದೊಡ್ಡದು ಆತ್ಮನೇ ಆಯ್ತಲ್ವಾ? ಅಜ್ಞಾನ ಕಾಲದಲ್ಲಿ ಈ ಜ್ಞಾನ ಯಾರಿಗೂ ಇರಲಿಲ್ಲ. ನಾವು ಆತ್ಮ ಆಗಿದ್ದೇವೆ, ಶರೀರದ ಮೂಲಕ ಮಾತನಾಡುತ್ತೇವೆ ಎಂಬುದು. ದೇಹಾಭಿಮಾನದಲ್ಲಿ ಬಂದು ಹೇಳ್ತಾರೆ, ನಾನು ಇದು ಮಾಡ್ತಿದ್ದೇನೆ ಅದು ಮಾಡ್ತಿದ್ದೇನೆ ಎಂದು. ಈಗ ತಾವು ದೇಹಿ ಅಭಿಮಾನಿಗಳಾಗಿದ್ದೀರಾ. ತಮಗೆ ಗೊತ್ತು, ಆತ್ಮ ಹೇಳುತ್ತೆ, ನಾನು ಈ ಶರೀರದ ಮೂಲಕ ಮಾತನಾಡುತ್ತಿದ್ದೇನೆ, ಕರ್ಮ ಮಾಡುತ್ತಿದ್ದೇನೆ. ಆತ್ಮ ಪುರುಷ ಆಗಿದೆ. ತಂದೆ ತಿಳಿಸುತ್ತಾರೆ, ಈ ಮಾತು ಬಹಳಷ್ಟು ನೀವು ಕೇಳಿದ್ದೀರಾ. ಹೇಳ್ತಾರೆ, ನಮಗೆ ಯೋಗ ಮಾಡಿಸಿ, ಯೋಗದಲ್ಲಿ ಕೂರಿಸಿ, ಸನ್ಮುಖದಲ್ಲಿ ಒಬ್ಬರು ಕೂತ್ಕೊಳ್ಬೇಕು. ಈ ವಿಚಾರದಿಂದ ನಾವು ಬಾಬನ ನೆನಪಿನಲ್ಲಿ ಕುಳಿತುಕೊಳ್ಬೇಕು, ಅದಕ್ಕೆ ನೀವು ಕೂತ್ಕೊಳ್ಳಿ, ನೀವು ಮಾಡಿಸಿ ಅಂತ ಹೇಳ್ತಾರೆ. ಈಗ ಪಾಠಶಾಲೆ ಇದಕ್ಕೋಸ್ಕರ ಇಲ್ಲ ಅಲ್ವಾ? ಪಾಠಶಾಲೆ ಅಂದಾಗ ವಿದ್ಯಾಭ್ಯಾಸಕ್ಕಾಗಿ ಇದೆ. ಬಾಕಿ ಈ ರೀತಿ ಎಲ್ಲ ಇಲ್ಲಿ ಕುಳಿತುಕೊಂಡು ಕೇವಲ ನೀವು ನೆನಪು ಮಾಡಬೇಕು ಅಂತ ಅಲ್ಲ, ಯಾರಾದ್ರೂ ಕೂತ್ಕೊಂಡು ಮಾಡಿಸ್ಬೇಕು ಆ ರೀತಿ ಎಲ್ಲ. ತಂದೆ ತಿಳಿಸುತ್ತಾರೆ, ನಡೆಯುತ್ತಾ ತಿರುಗಾಡುತ್ತಾ ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ತಂದೆಯನ್ನು ನೆನಪು ಮಾಡಿ. ಇದಕ್ಕಾಗಿ ಕಾಸ್ ಕುಳಿತುಕೊಳ್ಳುವ ಅವಶ್ಯಕತೆಯೂ ಸಹ ಇರುವುದಿಲ್ಲ.
ಹೇಗೆ ಕೆಲವರು ಹೇಳುತ್ತಾರೆ ರಾಮ ರಾಮ ಎಂದು ಹೇಳಿ, ಏನು ರಾಮ ರಾಮ ಅಂತ ಹೇಳದೇ ಇದ್ರೆ ನೆನಪು ಮಾಡ್ಲಿಕ್ಕಾಗಲ್ವಾ? ನೆನಪಂತೂ ನಡೀತಾ ತಿರುಗಾಡ್ತಾ ಮಾಡಬಹುದು. ನೀವಂತೂ ಕರ್ಮ ಮಾಡುತ್ತಾ ತಂದೆಯನ್ನು ನೆನಪು ಮಾಡಬೇಕು. ಪ್ರಿಯತಮ ಪ್ರಿಯತಮೆ ಕಾಸಾಗಿ ಕುಳಿತುಕೊಂಡು ಒಬ್ಬರನ್ನೊಬ್ಬರು ನೆನಪು ಮಾಡ್ತಾರೇನು? ಇಲ್ಲ. ಕೆಲಸ ಕಾರ್ಯ ಮಾಡ್ತಾ, ವ್ಯಾಪಾರ ವ್ಯವಹಾರ ಮಾಡ್ತಾ, ಎಲ್ಲ ಮಾಡ್ತಾ ತಮ್ಮ ಪ್ರಿಯತಮನನ್ನ ಪ್ರಿಯತಮೆ ನೆನಪು ಮಾಡ್ತಾರೆ, ಪ್ರಿಯತಮ ಪ್ರಿಯತಮೆಯನ್ನ ನೆನಪು ಮಾಡ್ತಾರೆ. ಈ ರೀತಿ ಎಲ್ಲ ಅವರನ್ನ ನೆನಪು ಮಾಡ್ಲಿಕ್ಕೋಸ್ಕರ ಕಾಸಾಗಿ ಎಲ್ಲಾದ್ರೂ ಹೋಗಿ ಕುಳಿತುಕೊಳ್ಬೇಕು ಅಂತ ಅಲ್ಲ. ತಾವು ಮಕ್ಕಳು ಗೀತೆ ಅಥವಾ ಕವಿತೆಗಳನ್ನ ತಿಳಿಸುತ್ತೀರಾ. ಬಾಬಾ ಹೇಳುತ್ತಾರೆ ಅದೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಹೇಳ್ತಾರೆ ಶಾಂತಿ ದೇವ ಅಂದಾಗ ಪರಮಾತ್ಮನನ್ನ ನೆನಪು ಮಾಡ್ತಾರೆ, ಶ್ರೀಕೃಷ್ಣನನ್ನ ಅಲ್ಲ. ಡ್ರಾಮಾನುಸಾರವಾಗಿ ಆತ್ಮ ಅಶಾಂತವಾಗಿದೆ ಅಂದಾಗ ತಂದೆಯನ್ನು ಕರೆಯುತ್ತೆ. ಏಕೆಂದರೆ ಶಾಂತಿ ಸುಖ ಜ್ಞಾನ ಸಾಗರ ಶಿವ ತಂದೆಯಾಗಿದ್ದಾರೆ. ಜ್ಞಾನ ಮತ್ತು ಯೋಗ ಮುಖ್ಯವಾಗಿರುವಂತಹದ್ದಾಗಿದೆ. ಯೋಗ ಎಂದರೆ ನೆನಪು. ಅವರದಂತೂ ಹಠಯೋಗ ಬಿಲ್ಕುಲ್ ಬೇರೆಯಾಗಿದೆ, ನಿಮ್ಮದು ರಾಜಯೋಗ. ತಂದೆಯನ್ನು ಕೇವಲ ನೆನಪು ಮಾಡಬೇಕು. ತಂದೆಯ ಮೂಲಕ ತಾವು ತಂದೆಯನ್ನು ತಿಳಿದುಕೊಳ್ಳುವುದರಿಂದ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ಎಲ್ಲರಿಗಿಂತ ಜಾಸ್ತಿ ಖುಷಿ ನಿಮಗಾಗತ್ತೆ. ಯಾಕೆಂದ್ರೆ ಇಲ್ಲಿ ಭಗವಂತ ನಮಗೆ ಓದಿಸ್ತಾ ಇದ್ದಾರೆ. ಈ ಖುಷಿ ನಿಮಗಿದೆ. ಈ ರೀತಿ ಎಂದಿಗೂ ತಿಳಿದುಕೊಂಡಿರಲಿಲ್ಲ. ಹೇಗೆ ಆತ್ಮ ನಕ್ಷತ್ರವಾಗಿದೆ ಹಾಗೆ ಭಗವಂತನು ನಕ್ಷತ್ರವಾಗಿದ್ದಾರೆಂದು. ಅವರು ಆತ್ಮ ಆಗಿದ್ದಾರೆ, ಆದರೆ ಅವರಿಗೆ ಪರಮಾತ್ಮ ಸುಪ್ರೀಂ ಸೋಲ್ ಎಂದು ಹೇಳಲಾಗುವುದು. ಅವರೆಂದಿಗೂ ಸಹ ಪುನರ್ಜನ್ಮ ಪಡೆಯುವುದಿಲ್ಲ. ಈ ರೀತಿಯೂ ಅಲ್ಲ, ಅವರು ಜನನ ಮರಣದ ಚಕ್ರದಲ್ಲಿ ಬರುತ್ತಾರೆ, ಇಲ್ಲ, ಪುನರ್ಜನ್ಮ ತೆಗೆದುಕೊಳ್ಳುವುದಿಲ್ಲ. ತಂದೆ ಸ್ವಯಂ ಬಂದು ತಿಳಿಸುತ್ತಾರೆ ನಾನು ಹೇಗೆ ಬರುತ್ತೇನೆ ಎಂದು. ತ್ರಿಮೂರ್ತಿಯ ಗಾಯನವೂ ಭಾರತದಲ್ಲಿ ಇದೆ. ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರರ ಚಿತ್ರವನ್ನು ತೋರಿಸುತ್ತಾರೆ. ಶಿವ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆ. ಆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ಮರೆತಿದ್ದಾರೆ. ಮೇಲೆ ಶಿವನ ಚಿತ್ರ ಅವಶ್ಯವಾಗಿ ಇರಬೇಕು, ಅದರಿಂದ ತಿಳಿದುಕೊಳ್ಳುತ್ತಾರೆ ಇವರ ರಚಯಿತ ಶಿವ ಎಂದು. ರಚನೆಯಿಂದ ಎಂದಿಗೂ ಆಸ್ತಿ ಸಿಗಲು ಸಾಧ್ಯವಿಲ್ಲ. ತಮಗೆ ಗೊತ್ತಿದೆ ಬ್ರಹ್ಮರವರಿಂದ ಯಾವ ಆಸ್ತಿಯೂ ಸಿಗುವುದಿಲ್ಲ. ವಿಷ್ಣುವನ್ನಂತೂ ವಜ್ರ ವೈಡೂರ್ಯಗಳ ಕಿರೀಟದಲ್ಲಿ ತೋರಿಸ್ತಾರೆ ಶಿವ ತಂದೆಯ ಮೂಲಕ. ಮತ್ತೆ ಏನೂ ಬೆಲೆ ಇಲ್ಲದಂತಹವರು ಬೆಲೆ ಬಾಳುವವರಾಗುತ್ತೀರಾ. ಶಿವನ ಚಿತ್ರ ಇಲ್ಲದಿರುವುದರಿಂದ ಪೂರ್ತಿ ಎಲ್ಲ ಖಂಡನೆಯಾಗುವುದು. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಪರಂಪಿತ ಪರಮಾತ್ಮ.
ಅವರದು ಇದು ರಚನೆಯಾಗಿದೆ. ಈಗ ತಾವು ಮಕ್ಕಳು ತಂದೆಯಿಂದ ಸ್ವರ್ಗದ ಆಸ್ತಿ ಪಡೆದುಕೊಳ್ಳುತ್ತೀರಾ 21 ಜನ್ಮಗಳಿಗಾಗಿ. ಬಲೆ ಅಲ್ಲಿ ಮತ್ತೆಯೂ ತಿಳಿದುಕೊಳ್ಳುತ್ತೀರಾ ಲೌಕಿಕ ತಂದೆಯಿಂದ ಆಸ್ತಿ ಸಿಗುವುದೆಂದು. ಅಲ್ಲಿ ಏನೂ ಗೊತ್ತಿರುವುದಿಲ್ಲ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಪ್ರಾರಬ್ಧ ಹೇಗೆ ಪಡೆದೆವು ಎಂದು. ಇದು ನಿಮಗೆ ಈಗ ಗೊತ್ತಿದೆ. ಈಗಿನ ಸಂಪಾದನೆ ಅಲ್ಲಿ 21 ಜನ್ಮಗಳಿಗಾಗಿ ನಡೆಯುವುದು. ಅಲ್ಲಿ ಇದು ಗೊತ್ತೇ ಇರುವುದಿಲ್ಲ. ಈ ಜ್ಞಾನದ ಬಗ್ಗೆ ಬಿಲ್ಕುಲ್ ಗೊತ್ತಿರುವುದಿಲ್ಲ. ಈ ಜ್ಞಾನ ದೇವತೆಗಳಲ್ಲಿಯೂ ಇರುವುದಿಲ್ಲ, ಶೂದ್ರರಲ್ಲಿಯೂ ಇರುವುದಿಲ್ಲ. ಈ ಜ್ಞಾನ ತಾವು ಬ್ರಾಹ್ಮಣರಲ್ಲಿ ಇದೆ. ಇದಾಗಿದೆ ಆತ್ಮಿಕ ಜ್ಞಾನ. ಆಧ್ಯಾತ್ಮಿಕತೆಯ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಡಾಕ್ಟರ್ ಆಫ್ ಫಿಲಾಸಫಿ ಅಂತ ಹೇಳುತ್ತಾರೆ. ಡಾಕ್ಟರ್ ಆಫ್ ಸ್ಪಿರಿಚುವಲ್ ನಾಲೆಜ್ ಅಂತೂ ಒಬ್ಬ ತಂದೆಯಾಗಿದ್ದಾರೆ. ತಂದೆಗೆ ಸರ್ಜನ್ ಎಂದು ಹೇಳಲಾಗುವುದು. ಸಾಧು ಸನ್ಯಾಸಿಗಳ್ಯಾರು ಸರ್ಜನ್ ಅಲ್ಲ. ವೇದ ಶಾಸ್ತ್ರಗಳನ್ನ ಓದುವವರಿಗೆ ಡಾಕ್ಟರ್ ಅಂತ ಹೇಳುವುದಿಲ್ಲ. ಬಲೆ ಟೈಟಲ್ ಅನ್ನ ಕೊಡುತ್ತಾರೆ, ಆದರೆ ವಾಸ್ತವದಲ್ಲಿ ಆತ್ಮಿಕ ಸರ್ಜನ್ ಒಬ್ಬ ತಂದೆಯಾಗಿದ್ದಾರೆ. ಅವರು ಆತ್ಮನಿಗೆ ಇಂಜೆಕ್ಷನ್ ಕೊಡುತ್ತಾರೆ. ಹೊರಗಡೆ ಇರುವುದೆಲ್ಲ ಭಕ್ತಿಯಾಗಿದೆ. ಅದಕ್ಕೆ ಹೇಳಲಾಗತ್ತೆ ಡಾಕ್ಟರ್ ಆಫ್ ಭಕ್ತಿ ಅಥವಾ ಶಾಸ್ತ್ರಗಳ ಜ್ಞಾನ ಎಂದು. ಅದರಿಂದ ಏನೂ ಲಾಭ ಆಗುವುದಿಲ್ಲ. ಕೆಳಗೆ ಬೀಳುತ್ತಲೇ ಬರುತ್ತಾರೆ ಅಂದಾಗ ಅವರಿಗೆ ಡಾಕ್ಟರ್ ಎಂದು ಹೇಗೆ ಹೇಳುತ್ತಾರೆ? ಡಾಕ್ಟರ್ಸ್ ಅಂತೂ ಲಾಭವನ್ನ ತಲುಪಿಸ್ತಾರೆ ಅಲ್ವಾ? ಈ ತಂದೆಯಂತೂ ಅವಿನಾಶಿ ಜ್ಞಾನ ಸರ್ಜನ್ ಆಗಿದ್ದಾರೆ. ಯೋಗ ಬಲದಿಂದ ತಾವು ಆಯುರಾರೋಗ್ಯವಂತರಾಗುತ್ತೀರಾ. ಇದನ್ನಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಹೊರಗಿನವರಿಗೆ ಏನು ಗೊತ್ತು? ಅವರಿಗಂತೂ ಅವಿನಾಶಿ ಸರ್ಜನ್ ಎಂದು ಹೇಳಲಾಗತ್ತೆ ಶಿವ ತಂದೆಗೆ. ಆತ್ಮರಲ್ಲಿ ಏನೆಲ್ಲ ವಿಕಾರಗಳ ತುಕ್ಕು ಹಿಡಿದಿದೆ ಅದನ್ನು ಹೊರತೆಗೆಯಬೇಕು. ಪತಿತರನ್ನ ಪಾವನ ಮಾಡುವಂಥದ್ದು, ಆತ್ಮನಲ್ಲಿರುವ ತುಕ್ಕನ್ನ ಬಿಡಿಸುವಂತಹದ್ದು, ಅದೆಲ್ಲ ಬಾಬನ್ ಕೆಲ್ಸ. ಬಾಬರೂರಲ್ಲಿ ಆ ತಾಕತ್ತಿದೆ. ಆಲ್ಮೈಟಿ ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ಆಲ್ಮೈಟಿ ಎಂದು ಮನುಷ್ಯರಿಗೆ ಹೇಳುವುದಿಲ್ಲ. ಅಂದಾಗ ತಂದೆ ಯಾವ ಶಕ್ತಿಯನ್ನು ತೋರಿಸುತ್ತಾರೆ? ಸರ್ವರಿಗೂ ತಮ್ಮ ಶಕ್ತಿಯಿಂದ ಸದ್ಗತಿ ಕೊಡುತ್ತಾರೆ. ಅವರಿಗೆ ಹೇಳಲಾಗತ್ತೆ ಡಾಕ್ಟರ್ ಆಫ್ ಸ್ಪಿರಿಚುವಲ್ ನಾಲೆಜ್ ಎಂದು, ಡಾಕ್ಟರ್ ಆಫ್ ಫಿಲಾಸಫಿ. ಇದಂತೂ ಬಹಳಷ್ಟು ಜನ ಮನುಷ್ಯರು ಟೈಟಲ್ ಇಟ್ಕೊಳ್ತಾರೆ. ಸ್ಪಿರಿಚುವಲ್ ಡಾಕ್ಟರ್ ಅಂತೂ ಒಬ್ಬರೇ ಆಗಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ ಮತ್ತು ಪವಿತ್ರರಾಗಿರಿ.
ನಾನು ಬಂದಿದ್ದೇನೆ ಪವಿತ್ರ ಪ್ರಪಂಚವನ್ನು ಸ್ಥಾಪನೆ ಮಾಡಲು. ಮತ್ತೆ ತಾವು ಪತಿತರು ಏಕೆ ಆಗುತ್ತೀರಾ? ಪಾವನರಾಗಿರಿ, ಪತಿತರಾಗಬೇಡಿ. ಎಲ್ಲ ಆತ್ಮರಿಗೂ ತಂದೆಯ ಮಾರ್ಗದರ್ಶನವಿದೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ಪವಿತ್ರರಾಗಿರಿ. ಬಾಲ ಬ್ರಹ್ಮಚಾರಿಗಳಾದಾಗ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಇಷ್ಟು ಜನ್ಮಗಳು ಏನು ಪಾಪ ಮಾಡಿದ್ದೀರಾ? ಈಗ ನನ್ನನ್ನು ನೆನಪು ಮಾಡುವುದರಿಂದ ಪಾಪಗಳು ಭಸ್ಮವಾಗುತ್ತವೆ. ಮೂಲವತನದಲ್ಲಿ ಪವಿತ್ರ ಆತ್ಮರೇ ಇರುತ್ತಾರೆ. ಪತಿತರು ಯಾರೂ ಹೋಗಲು ಸಾಧ್ಯವಿಲ್ಲ ಮೂಲವತನದಲ್ಲಿ. ಬುದ್ಧಿಯಲ್ಲಿ ಇದಂತೂ ನೆನಪಿರಬೇಕು, ಬಾಬಾರವರು ನಮಗೆ ಓದಿಸುತ್ತಿದ್ದಾರೆ. ವಿದ್ಯಾರ್ಥಿಗಳು ಈ ರೀತಿ ಹೇಳುತ್ತಾರೆಯೇ, ನಮಗೆ ಶಿಕ್ಷಕನ ನೆನಪು ಕಲಿಸಿರಿ, ಶಿಕ್ಷಕನನ್ನ ಹೇಗೆ ನೆನಪು ಮಾಡುವುದು ಹೇಳಿಕೊಡಿ ಎಂದು ಹೇಳುವುದಿಲ್ಲ. ನೆನಪು ಮಾಡಿಸುವ ಅವಶ್ಯಕತೆಯಾದರೂ ಏನಿರತ್ತೆ? ಇಲ್ಲಿ ಗದ್ದಿ ಮೇಲೆ ಯಾರು ಕುಳಿತಿಲ್ಲ ಅಂದ್ರೂ ಪರವಾಗಿಲ್ಲ, ತಮ್ಮ ತಂದೆಯನ್ನ ತಾವು ನೆನಪು ಮಾಡಿ. ಗದ್ದಿ ಮೇಲೆ ಯಾರಾದ್ರೂ ಕೂತ್ಕೊಂಡು ನಿಮ್ಗೆ ಹೇಳ್ಕೊಡ್ಬೇಕು, ಆ ರೀತಿ ಇರಬಾರ್ದು ಅಂತಾರೆ ಬಾಬಾ. ತಾವು ತಮ್ಮಷ್ಟಕ್ಕೆ ತಂದೆಯನ್ನು ನೆನಪು ಮಾಡಿ. ತಾವು ಪೂರ್ತಿ ದಿನ ಕೆಲಸ ಕಾರ್ಯಗಳಲ್ಲಿ ಇರುತ್ತೀರಾ, ಆಗ ಮರೆಯುತ್ತೀರಾ. ಆದ್ದರಿಂದ ಸೆಂಟರಲ್ಲಿ ಯೋಗಕ್ಕಾಗಿ ಕೂರಿಸಲಾಗುವುದು. 10-15 ನಿಮಿಷಗಳಾದರೂ ನೆನಪು ಮಾಡಬೇಕು. ತಾವು ಮಕ್ಕಳಂತೂ ಕೆಲಸ ಕಾರ್ಯ ಮಾಡುತ್ತಾ ನೆನಪಿನಲ್ಲಿರುವ ಅಭ್ಯಾಸ ಮಾಡಿಕೊಳ್ಳಬೇಕು. ಅರ್ಧ ಕಲ್ಪದ ನಂತರ ಪ್ರಿಯತಮ ಶಿವತಂದೆ ಸಿಕ್ಕಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನೀವು ಆತ್ಮನಲ್ಲಿರುವ ತುಕ್ಕೆಲ್ಲ ಬಿಟ್ಟು ಹೋಗುವುದು, ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಅಂದಾಗ ಯಾಕೆ ನೆನಪು ಮಾಡುವುದಿಲ್ಲ? ಯಾವಾಗ ಸ್ತ್ರೀಗೆ ಕಂಕಣ ಕಟ್ಟುತ್ತಾರೆ ಆಗ ಹೇಳುತ್ತಾರೆ, ನಿಮ್ಮ ಪತಿಯೇ ನಿಮಗೆ ಸರ್ವಸ್ವವು, ಗುರು, ಈಶ್ವರ ಎಲ್ಲವೂ ಎಂದು. ಆದರೆ ಅವರಂತೂ ಮತ್ತೆಯೂ ಸಹ ಮಿತ್ರರು, ಸಂಬಂಧಿಕರು, ಗುರುಗಳು ಅನೇಕರನ್ನ ನೆನಪು ಮಾಡ್ತಿರ್ತಾರೆ. ಅಲ್ಲಂತೂ ದೇಹಧಾರಿಗಳ ನೆನಪಿರತ್ತೆ, ಇಲ್ಲಂತೂ ಪತಿಯರಿಗೂ ಪತಿ ಶಿವ ತಂದೆಯನ್ನು ನೆನಪು ಮಾಡಬೇಕು. ಕೆಲವರು ಹೇಳ್ತಾರೆ ನಮ್ಗೆ ಧ್ಯಾನದಲ್ಲಿ ಕೂರಿಸಿ ಎಂದು, ಆದ್ರೆ ಅದರಿಂದ ಏನ್ ಲಾಭ, ಏನಾಗತ್ತೆ? 10 ನಿಮಿಷ ಇಲ್ಲಿ ಕುಳಿತುಕೊಳ್ತೀರಾ? ಈ ರೀತಿ ತಿಳ್ಕೋಬೇಡಿ, ಏಕರಸವಾಗಿ ಎಲ್ಲರೂ ಕುಳಿತುಕೊಳ್ತಾರೆ ಎಂದು. ಭಕ್ತಿ ಮಾರ್ಗದಲ್ಲಿ ಪೂಜೆ ಮಾಡ್ತಿರ್ತಾರೆ, ಆದ್ರೆ ಬುದ್ಧಿ ಅಲ್ದಾಡ್ತಾ ಇರತ್ತೆ. ನವದಾ ಭಕ್ತಿ ಮಾಡುವಂತಹವರಿಗೆ ಇದೇ ಗೂಂಗಿರತ್ತೆ, ನಮಗೆ ಸಾಕ್ಷಾತ್ಕಾರವಾಗಬೇಕೆಂದು ಆ ಆಸೆಯನ್ನ ಇಟ್ಟುಕೊಂಡು ಕುಳಿತುಕೊಳ್ಳುತ್ತಾರೆ. ಒಬ್ಬ ತಂದೆಯ ಲಗನ್ನಿನಲ್ಲಿ ಮಗ್ನರಾಗುತ್ತಾರೆ, ಆಗ ಸಾಕ್ಷಾತ್ಕಾರವಾಗುವುದು. ಅದಕ್ಕೆ ಹೇಳಲಾಗತ್ತೆ ನವದಾ ಭಕ್ತಿ ಎಂದು. ಆ ಭಕ್ತಿ ಆ ರೀತಿ ಇರುತ್ತೆ. ಹೇಗೆ ಪ್ರಿಯತಮ ಪ್ರಿಯತಮೆಯರಂತಂದ್ರೆ ಭಗವಂತನನ್ನ ಅಷ್ಟು ಪ್ರೀತಿಯಿಂದ ನೆನಪು ಮಾಡ್ತಾರೆ, ಭಕ್ತಿ ಮಾಡ್ತಾರೆ.
ತಿನ್ನೋದು ಕುಡಿಯೋದು ಬುದ್ಧಿಯಲ್ಲಿ ನೆನಪಿರತ್ತೆ ಅಲ್ವಾ? ಅದರಲ್ಲಿ ವಿಕಾರದ ಮಾತಂತೂ ಇರೋದಿಲ್ಲ. ಶರೀರದ ಜೊತೆ ಪ್ರೀತಿ ಇರತ್ತೆ. ಆಶಿಕ್ ಮಾಶಿಕ್ ಇರ್ತಾರೆ ಅಂದಾಗ ದೇಹದ ಜೊತೆ ಪ್ರೀತಿ ಇಟ್ಕೊಂಡಿರ್ತಾರೆ. ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ನೋಡದೆ ಇರ್ಲಿಕ್ಕಾಗೋದೇ ಇಲ್ಲ ಅವರಿಗೆ, ಆ ರೀತಿ ಇರ್ತಾರೆ. ಈಗ ತಾವು ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಹೇಗೆ ತಾವು 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ? ಬೀಜವನ್ನು ನೆನಪು ಮಾಡುವುದರಿಂದ ಪೂರ್ತಿ ವೃಕ್ಷದ ನೆನಪು ಬರುವುದು. ಇದು ವೆರೈಟಿ ಧರ್ಮಗಳ ವೃಕ್ಷವಾಗಿದೆ ಅಲ್ವಾ? ಕೇವಲ ನಿಮ್ಮ ಬುದ್ಧಿಯಲ್ಲಿ ಇದೆ. ಭಾರತ ಚಿನ್ನದ ಪ್ರಪಂಚವಾಗಿತ್ತು, ಈಗ ಕಬ್ಬಿಣದ ಸಮಾನವಾಗಿದೆ. ಈ ಇಂಗ್ಲಿಷ್ ಅಕ್ಷರ ಚೆನ್ನಾಗಿದೆ, ಗೋಲ್ಡನ್ ಏಜ್, ಐರನ್ ಏಜ್, ಇದು ಇಂಗ್ಲಿಷ್ ಅಕ್ಷರ ಚೆನ್ನಾಗಿದೆ, ಇದರ ಅರ್ಥ ಚೆನ್ನಾಗಿದೆ. ಆತ್ಮ ಸತ್ಯವಾದ ಚಿನ್ನವಾಗಿತ್ತು, ನಂತರ ಅದರಲ್ಲಿ ತುಕ್ಕು ಹಿಡಿಯಿತು, ಈಗ ಬಿಲ್ಕುಲ್ ಸುಳ್ಳಾಗಿದೆ. ಇದಕ್ಕೆ ಹೇಳಲಾಗತ್ತೆ ಕಬ್ಬಿಣದ ಸಮಾನ ಎಂದು. ಆತ್ಮರು ಕಬ್ಬಿಣದ ಸಮಾನ ಆಗಿರುವುದರಿಂದ ಆಭರಣಗಳು ಕೂಡ ಅಂದ್ರೆ ದೇಹಗಳು ಕೂಡ ಹಾಗೆ ತಯಾರಾಗಿದೆ. ಈಗ ತಂದೆ ಹೇಳುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ, ನನ್ನನ್ನು ನೆನಪು ಮಾಡಿರಿ. ತಾವು ನನ್ನನ್ನು ಕರೆಯುತ್ತೀರಾ, ಏ ಪತಿತ ಪಾವನ ಬನ್ನಿ ಎಂದು. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವೂ ಬಂದು ನಿಮಗೆ ಈ ಯುಕ್ತಿಯನ್ನು ಕಲಿಸುತ್ತೇನೆ. ಮನ್ ಮನ ಭವ ಮಧ್ಯಾಜಿ ಭವ ಅಂದ್ರೆ ಅರ್ಥ ಸ್ವರ್ಗಕ್ಕೆ ಮಾಲೀಕರಾಗಿರಿ. ಕೆಲವರು ಹೇಳುತ್ತಾರೆ, ನಮ್ಗೆ ಯೋಗದಲ್ಲಿ ತುಂಬಾ ಮಜಾ ಬರುತ್ತೆ, ಜ್ಞಾನದಲ್ಲಿ ಅಷ್ಟು ಮಜಾ ಬರೋದಿಲ್ಲ, ಯೋಗ ಮಾಡಿಸಿ ಸಾಕು ಅಂತ ಹೇಳಿ ಯೋಗ ಮಾಡಿ ಓಡೋಗ್ಬಿಡ್ತಾರೆ. ಯೋಗ ಇಷ್ಟ ಆಗತ್ತೆ, ಹೇಳ್ತಾರೆ ನಮ್ಗೆ ಶಾಂತಿ ಬೇಕು ಎಂದು. ಒಳ್ಳೆಯದು, ಎಲ್ಲಿ ಬೇಕಾದ್ರೂ ಕುಳಿತು ತಂದೆಯನ್ನ ನೆನಪು ಮಾಡಿ, ನೆನಪು ಮಾಡುತ್ತಾ ಮಾಡುತ್ತಾ ತಾವು ಶಾಂತಿ ಧಾಮದಲ್ಲಿ ಹೊರಟು ಹೋಗುತ್ತೀರಾ. ಇದರಲ್ಲಿ ಯೋಗ ಕಲಿಸುವ ಮಾತೇ ಇಲ್ಲ, ತಂದೆಯನ್ನು ನೆನಪು ಮಾಡಬೇಕು. ಈ ರೀತಿ ಬಹಳಷ್ಟು ಜನ ಇದ್ದಾರೆ, ಸೆಂಟರ್ಸ್ ಅಲ್ಲಿ ಹೋಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೂತ್ಕೊಳ್ತಾರೆ, ಹೇಳ್ತಾರೆ ನಮ್ಗೆ ಯೋಗ ಮಾಡಿಸಿ, ಅಥವಾ ಹೇಳ್ತಾರೆ ಬಾಬರವರು ಪ್ರೋಗ್ರಾಮ್ ಕೊಡಬೇಕು, ನಮ್ಗೆ ಧ್ಯಾನದಲ್ಲಿ ಕೂರಿಸಿ ಸಾಕ್ಷಾತ್ಕಾರ ಮಾಡಿಸಿ ಅಂತ. ಇಲ್ಲಿ ಬಾಬಾ ಹೇಳ್ತಾರೆ, ಮಕ್ಕಳೇ ನಡೀತಾ ತಿರುಗಾಡ್ತಾ ನೆನಪಲ್ಲಿರ್ಬೋದು, ಸಾಕ್ಷಾತ್ಕಾರ ಮಾಡಿಸೋದ್ರಿಂದ ಧ್ಯಾನದಲ್ಲಿ ಹೋಗೋದ್ರಿಂದ ಏನ್ ಲಾಭ? ಯೋಗದಲ್ಲಿ ಕೂತ್ಕೊಳ್ಳಿ, ಬಾಬರವ್ರು ನೆನಪು ಮಾಡಿ. ಕೂತ್ಕೊಳ್ಳೋದೇ ಇಲ್ಲ ಯೋಗಕ್ಕೆ ಅನ್ನೋದಕ್ಕಿಂತ ಕೂತ್ಕೊಳ್ತಾರಲ್ವಾ, ಅದು ಪರವಾಗಿಲ್ಲ. ಬಾಬಾ ಮನ ಮಾಡೋದಿಲ್ಲ. ಯಾರಿಗಾದ್ರೂ ಟೈಮ್ ಇರುತ್ತೆ, 1 ಅವರು 2 ಅವರು ಕೂತ್ಕೊಂಡು ಯೋಗ ಮಾಡಿದ್ರೆ ಮಾಡೋದೇ ಇಲ್ಲ ಅನ್ನೋದಕ್ಕಿಂತ ಒಳ್ಳೆಯದು, ತುಂಬಾ ಒಳ್ಳೆಯದು. ಬಾಬಾ ಬೇಡ ಎಂದು ಹೇಳುವುದಿಲ್ಲ, ಬಲೆ ಪೂರ್ತಿ ರಾತ್ರಿ ಯೋಗದಲ್ಲಿ ಕೂತ್ಕೊಳ್ಳಿ. ಆದ್ರೆ ಆ ರೀತಿ ಅಭ್ಯಾಸ ಮಾಡ್ಕೋಬೇಡಿ, ರಾತ್ರಿ ಎಲ್ಲ ಕೂತ್ಕೊಂಡು ನೆನಪು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅಭ್ಯಾಸ ಇದನ್ ಮಾಡ್ಕೊಳ್ಳಿ, ಏನು ಅಂದ್ರೆ ಕೆಲಸ ಕಾರ್ಯ ಮಾಡ್ತಾ ನೆನಪು ಮಾಡಿ.
ಕೂತ್ಕೊಂಡ್ರಷ್ಟೇ ನಮಗ್ ನೆನಪಾಗತ್ತೆ, ಓಡಾಡ್ತಾ ಮಾಡ್ಲಿಕ್ಕಾಗಲ್ಲ. ಆ ರೀತಿ ಅಭ್ಯಾಸ ಮಾಡ್ಕೋಬೇಡಿ. ಬಲೆ ಕೂತ್ಕೊಂಡು ರಾತ್ರಿ ರಾತ್ರಿ ಯೋಗ ಮಾಡಿ ಪರವಾಗಿಲ್ಲ, ಆದ್ರೆ ನಡೀತಾ ತಿರುಗಾಡ್ತಾ ಬಾಬರವರ ನೆನಪಿರ್ಬೇಕು, ಆ ಅಭ್ಯಾಸ ಮಾಡ್ಬೇಕು. ಇದರಲ್ಲಿ ತುಂಬಾ ಪರಿಶ್ರಮವಿದೆ. ಬುದ್ಧಿ ಅಲ್ಲಿ ಇಲ್ಲಿ ಬೇರೆ ಕಡೆ ಓಡಿ ಹೋಗುತ್ತೆ. ಭಕ್ತಿ ಮಾರ್ಗದಲ್ಲಿಯೂ ಬುದ್ಧಿ ಓಡೋಗುತ್ತೆ. ಮತ್ತೆ ತಮಗೆ ತಾವು ಪೆಟ್ಟು ಕೊಟ್ಟುಕೊಳ್ತಾರೆ. ಯಾರು ಸತ್ಯವಾದ ಭಕ್ತರಿರ್ತಾರೆ ಅವ್ರ ಬಗ್ಗೆ ಮಾತಾಡ್ತಾರೆ. ಇಲ್ಲಿಯೂ ಕೂಡ ತಮ್ಮ ಜೊತೆ ಆ ರೀತಿ ಆ ರೀತಿ ಮಾತನಾಡಿಕೊಳ್ಳಬೇಕು. ಬಾಬಾರವರನ್ನ ಯಾಕೆ ನೆನಪು ಮಾಡುವುದಿಲ್ಲ? ನೆನಪೇ ಮಾಡಲಿಲ್ಲವೆಂದರೆ ವಿಶ್ವಕ್ಕೆ ಮಾಲೀಕರು ಹೇಗಾಗುತ್ತೇವೆ? ಪ್ರಿಯತಮ ಪ್ರಿಯತಮೆ ಹೆಸರು ರೂಪದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಪ್ರಿಯತಮ ಪ್ರಿಯತಮೆ. ಇಲ್ಲಂತೂ ತಾವು ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ನಾವು ಆತ್ಮ ಈ ಶರೀರದಿಂದ ಭಿನ್ನವಾಗಿದ್ದೇವೆ. ಶರೀರದಲ್ಲಿ ಬರುವುದರಿಂದ ಕರ್ಮಗಳು ಮಾಡಲಾಗತ್ತೆ. ಬಹಳಷ್ಟು ಜನ ಈ ರೀತಿ ಇರ್ತಾರೆ, ಹೇಳ್ತಾರೆ ನಮ್ಗೆ ಸಾಕ್ಷಾತ್ಕಾರ ಆಗಬೇಕೆಂದು. ಈಗ ಸಾಕ್ಷಾತ್ಕಾರ ಏನ್ ಮಾಡಿಸೋದು? ತಂದೆಯಂತೂ ಬಿಂದುವಾಗಿದ್ದಾರೆ, ಒಳ್ಳೆಯದು. ಕೆಲವರು ಹೇಳ್ತಾರೆ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಬೇಕು ಅಂತ. ಕೃಷ್ಣನ ಚಿತ್ರ ಅಂತೂ ಇದೆ ಅಲ್ವಾ? ಏನು ಜಡ ಇದೆ, ಚೈತನ್ಯದಲ್ಲಿ ನೋಡೋದ್ರಿಂದ ಲಾಭ ಏನಾಯ್ತು? ಸಾಕ್ಷಾತ್ಕಾರದಿಂದ ಏನೂ ಲಾಭ ಇಲ್ಲ. ತಾವು ತಂದೆಯನ್ನು ನೆನಪು ಮಾಡಿ, ಆಗ ಆತ್ಮ ಪವಿತ್ರವಾಗತ್ತೆ. ನಾರಾಯಣನ ಸಾಕ್ಷಾತ್ಕಾರ ಆಗುವುದರಿಂದ ಏನ್ ನಾರಾಯಣ ಆಗ್ಬಿಡ್ತೀರಾ? ಇಲ್ಲ, ಪುರುಷಾರ್ಥ ಮಾಡಬೇಕು. ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ಮುಖ್ಯ ಗುರಿ ಉದ್ದೇಶವೇ ಆಗಿದೆ ಲಕ್ಷ್ಮೀನಾರಾಯಣರಾಗುವುದು. ಆದರೆ ಓದಲೇ ಇಲ್ಲ, ಪುರುಷಾರ್ಥವೇ ಮಾಡಲಿಲ್ಲ, ವಿದ್ಯಾಭ್ಯಾಸವೇ ಮಾಡಲಿಲ್ಲವೆಂದರೆ ಆಗುವುದಿಲ್ಲ. ವಿದ್ಯಾಭ್ಯಾಸ ಮಾಡಿ ಬುದ್ಧಿವಂತರಾಗಿ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳಿ, ಆಗ ಲಕ್ಷ್ಮೀನಾರಾಯಣ ಆಗುತ್ತೀರಾ. ಪರಿಶ್ರಮವಿದೆ, ಪಾಸ್ವಿತಾನರಾಗಬೇಕು, ಧರ್ಮರಾಜನ ಶಿಕ್ಷೆ ಸಿಗಬಾರದು. ಇವರು ನೋಡಿ ಪ್ರಿಯವಾದ ಮಗು ಬ್ರಹ್ಮಬಾಬಾ ಜೊತೆಯಲ್ಲೇ ಇದ್ದಾರೆ. ಇವರು ಹೇಳುತ್ತಾರೆ, ನೀವು ತೀಕ್ಷ್ಣವಾಗಿ ಹೋಗಬಹುದೆಂದು. ಬಾಬರವ್ರ ಮೇಲೆ ಎಷ್ಟು ಹೊರೆ ಇದೆ, ಬ್ರಹ್ಮ ಬಾಬರವ್ರ ಮೇಲೆ ಎಷ್ಟು ಜವಾಬ್ದಾರಿಗಳ ಹೊರೆ ಇದೆ. ಇಡೀ ದಿನ ಎಷ್ಟು ವಿಚಾರ ಮಾಡ್ಬೇಕಾಗತ್ತೆ, ಎಷ್ಟು ದೊಡ್ಡ ಪರಿವಾರನ ಸಂಭಾಲನೆ ಮಾಡ್ಬೇಕು ಅಂದ್ರೆ ಕಡಿಮೆ ಮಾತಾ? ಎಷ್ಟೆಲ್ಲ ಆಗು ಹೋಗುಗಳಿರತ್ತೆ, ಎಷ್ಟೆಲ್ಲ ಏರುಪೇರುಗಳಿರತ್ತೆ. ಬಾಬಾ ಹೇಳ್ತಾರೆ, ನಾನು ಅಷ್ಟು ನೆನಪು ಮಾಡ್ಲಿಕ್ಕೆ ಆಗಲ್ಲ, ಊಟದಲ್ಲಿ ಸ್ವಲ್ಪ ನೆನಪಿರತ್ತೆ, ಮತ್ತೆ ಮರೆಯತ್ತೆ. ತಿಳ್ಕೊಳ್ತೀನಿ, ಬಾಬಾ ನಾನು ಇಬ್ರು ಸೈರ್ ಮಾಡ್ತಾ ಇದ್ದೀವಿ, ವಾಕಿಂಗ್ ಮಾಡ್ತಾ ಇದ್ದೀವಿ ಅಂತ. ವಾಕಿಂಗ್ ಮಾಡ್ತಾ ಮಾಡ್ತಾ ಬಾಬ್ರವರ ನೆನಪು ಮರ್ತೋಗುತ್ತೆ. ಏಕೆಂದ್ರೆ ಜಾರೋಗುವಂತಹ ವಸ್ತು ಅಲ್ವಾ ಶಿವಬಾಬಾ. ಗಳಿಗೆ ಗಳಿಗೆಗೂ ನೆನಪು ಜಾರಿ ಹೋಗುತ್ತೆ. ಇದರಲ್ಲಿ ತುಂಬಾ ಪರಿಶ್ರಮ ಬೇಕು. ನೆನಪಿನಿಂದಲೇ ಆತ್ಮ ಪವಿತ್ರವಾಗತ್ತೆ. ಅನೇಕರಿಗೆ ಓದಿಸಿದಾಗ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಯಾರು ತಿಳಿದುಕೊಳ್ಳುತ್ತೀರಾ, ಅವರು ಒಳ್ಳೆಯ ಪದವಿ ಪಡೆದುಕೊಳ್ಳುತ್ತಾರೆ. ಪ್ರದರ್ಶನಿಯಲ್ಲಿ ಎಷ್ಟೊಂದು ಜನ ಪ್ರಜೆಗಳು ತಯಾರಾಗುತ್ತಾರೆ. ನೀವೊಬ್ಬೊಬ್ಬರು ಲಕ್ಷಗಳ ಸೇವೆ ಮಾಡ್ತೀರಾ. ಮತ್ತೆ ತಮ್ಮ ಸ್ಥಿತಿನೂ ಆ ರೀತಿ ಇರಬೇಕು ಅಲ್ವಾ? ಲಕ್ಷಾಂತರ ಆತ್ಮಗಳಿಗೆ ಸಂದೇಶ ಕೊಡ್ತೀರಾ, ಸ್ಥಿತಿನೂ ಚೆನ್ನಾಗಿರ್ಬೇಕು, ಕರ್ಮಾತೀತ ಸ್ಥಿತಿ ತಯಾರಾಗಬೇಕು. ಮತ್ತೆ ಶರೀರ ಇರೋದೇ ಇಲ್ಲ. ಮುಂದೆ ಹೋಗ್ತಾ ತಾವು ತಿಳ್ಕೊಳ್ತೀರಾ, ಈಗ ಜೋರಾಗಿ ಯುದ್ಧ ಆಗತ್ತೆ, ಮತ್ತೆ ಅನೇಕರು ನಿಮ್ಮ ಬಳಿ ಬರ್ತಾರೆ, ತುಂಬ ಮಹಿಮೆ ಆಗತ್ತೆ. ಅಂತಿಮದಲ್ಲಿ ಸನ್ಯಾಸಿಗಳು ಬರುತ್ತಾರೆ, ಬಾಬರೂರನ್ನ ನೆನಪು ಮಾಡಲು ತೊಡಗುತ್ತಾರೆ. ಅವರ ಪಾತ್ರವೇ ಮುಕ್ತಿಧಾಮದಲ್ಲಿ ಹೋಗುವುದಾಗಿದೆ. ಜ್ಞಾನವಂತೂ ಪಡೆಯುವುದಿಲ್ಲ. ನಿಮ್ಮ ಸಂದೇಶ ಎಲ್ಲ ಆತ್ಮರವರೆಗೆ ತಲುಪಬೇಕು. ಪತ್ರಿಕೆಗಳ ಮೂಲಕ ಬಹಳಷ್ಟು ಜನ ಓದ್ತಾರೆ, ಕೇಳ್ತಾರೆ. ಮೀಡಿಯಾ ಸೇವೆಯಿಂದ ತುಂಬ ಸರ್ವಿಸ್ ಆಗತ್ತೆ. ಎಷ್ಟು ಹಳ್ಳಿಗಳಿದೆ, ಎಲ್ಲರಿಗೂ ಸಂದೇಶ ಕೊಡಬೇಕು. ಸಂದೇಶವಾಹಕರು ತಾವಾಗಿದ್ದೀರಾ. ಪತಿತರಿಂದ ಪಾವನರನ್ನಾಗಿ ಮಾಡುವಂತಹವರು ತಂದೆಯ ವಿನಃ ಮತ್ತಾರೂ ಇಲ್ಲ. ಈ ರೀತಿ ಎಲ್ಲ ಧರ್ಮಸ್ಥಾಪಕರು ಯಾರನ್ನಾದ್ರೂ ಪಾವನ ಮಾಡ್ತಾರೆ ಎಂದಲ್ಲ, ಅವರ ಧರ್ಮ ಅಂತೂ ವೃದ್ಧಿ ಆಗತ್ತೆ. ಅವರು ವಾಪಸ್ ಹೋಗುವ ಮಾರ್ಗವನ್ನ ಹೇಗೆ ತೋರಿಸುತ್ತಾರೆ? ಸರ್ವರ ಸದ್ಗತಿದಾತ ತಂದೆಯಾಗಿದ್ದಾರೆ, ಅವರೇ ಮಾರ್ಗ ತೋರಿಸ್ಲಿಕ್ಕಾಗತ್ತೆ. ತಾವು ಮಕ್ಕಳು ಈಗ ಅವಶ್ಯವಾಗಿ ಪವಿತ್ರರಾಗಬೇಕು. ಬಹಳಷ್ಟು ಜನ ಇದ್ದಾರೆ ಪವಿತ್ರರಾಗಿರುವುದಿಲ್ಲ. ಕಾಮ ಮಹಾಶತ್ರುವಾಗಿದೆ ಅಲ್ವಾ? ಒಳ್ಳೊಳ್ಳೆಯ ಮಕ್ಕಳು ಬಿದ್ದು ಹೋಗುತ್ತಾರೆ. ಕುದೃಷ್ಟಿಯೇ ಕಾಮದ ಅಂಶವಾಗಿದೆ. ಇದು ಬಹಳ ದೊಡ್ಡ ಶೈತಾನಾಗಿದೆ. ತಂದೆ ಹೇಳುತ್ತಾರೆ, ಈ ಕಾಮ ವಿಕಾರದ ಮೇಲೆ ವಿಜಯ ಪಡೆದಾಗ ಜಗಜ್ಜೀತರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಕೆಲಸ ಕಾರ್ಯ ಮಾಡುತ್ತಾ ನೆನಪಿನಲ್ಲಿ ಇರುವ ಅಭ್ಯಾಸ ಮಾಡಬೇಕು. ತಂದೆಯ ಜೊತೆಯಲ್ಲಿ ಹೋಗಲು ಮತ್ತು ಪಾವನ ಪ್ರಪಂಚದ ಮಾಲೀಕರಾಗಲು ಅವಶ್ಯವಾಗಿ ಪವಿತ್ರರಾಗಬೇಕು. ಎರಡನೇ ಪಾಯಿಂಟು, ಶ್ರೇಷ್ಠ ಪದವಿ ಪಡೆಯಲು ಅನೇಕರ ಸೇವೆ ಮಾಡಬೇಕು, ಅನೇಕರಿಗೆ ಓದಿಸಬೇಕು. ಸಂದೇಶವಾಹಕರಾಗಿ ಈ ಸಂದೇಶವನ್ನು ಎಲ್ಲರವರೆಗೆ ತಲುಪಿಸಬೇಕು. ವರದಾನ, ಸ್ನೇಹದ ಮಡಿಲಲ್ಲಿ ಆಂತರಿಕ ಸುಖ ಮತ್ತು ಸರ್ವಶಕ್ತಿಗಳ ಅನುಭವ ಮಾಡುವಂತಹ ಯಥಾರ್ಥ ಪುರುಷಾರ್ಥಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಯಾರು ಯಥಾರ್ಥ ಪುರುಷಾರ್ಥಿಗಳಿದ್ದಾರೆ ಅವರೆಂದಿಗೂ ಪರಿಶ್ರಮ ಅಥವಾ ಸುಸ್ತಿನ ಅನುಭವ ಮಾಡುವುದಿಲ್ಲ.
ಅವರು ಸದಾ ಪ್ರೀತಿಯಲ್ಲಿ ಮಸ್ತರಾಗಿ ಇರುತ್ತಾರೆ. ಅವರು ಸಂಕಲ್ಪದಲ್ಲಿಯೂ ಸಹ ಸರೆಂಡರ್ ಆಗಿರುವ ಕಾರಣ ಅನುಭವ ಮಾಡುತ್ತಿರುತ್ತಾರೆ. ನಮ್ಮನ್ನು ಬಾಪ್ದಾದ ನಡೆಸುತ್ತಿದ್ದಾರೆ. ಪರಿಶ್ರಮದ ಕಾಲುಗಳಿಂದ ನಡೆಯುವುದಿಲ್ಲ, ಬಾಪ್ದಾದ ನಡೆಸ್ತಿರ್ತಾರೆ. ಆದರೆ ಸ್ನೇಹದ ಮಡಿಲಲ್ಲಿ ನಡೀತಾ ಇದ್ದೀವಿ. ಸ್ನೇಹದ ಮಡಿಲಲ್ಲಿ ಸರ್ವ ಪ್ರಾಪ್ತಿಗಳ ಅನುಭೂತಿ ಆಗುವ ಕಾರಣ ಅವ್ರು ನಡೆಯೋದಿಲ್ಲ. ಆದರೆ ಸದಾ ಖುಷಿಯಲ್ಲಿ, ಆಂತರಿಕ ಸುಖದಲ್ಲಿ, ಸರ್ವಶಕ್ತಿಗಳ ಅನುಭವದಲ್ಲಿ ಹಾರುತ್ತಿರುತ್ತಾರೆ. ಸ್ಲೋಗನ್: ನಿಶ್ಚಯ ರೂಪಿ ತಳಪಾಯ ಪಕ್ಕಾ ಇದ್ದಾಗ ಶ್ರೇಷ್ಠ ಜೀವನದ ಅನುಭವ ಸ್ವತಃವಾಗಿ ಆಗುವುದು. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಅನೇಕತೆಯಲ್ಲಿ ಏಕತೆ ಅಂದಾಗ ಪ್ರಾಕ್ಟಿಕಲ್ಲಲ್ಲಿ ಅನೇಕ ದೇಶಗಳು, ಅನೇಕ ಭಾಷೆಗಳು, ಅನೇಕ ರೂಪ ಬಣ್ಣಗಳಿದೆ. ಆದರೆ ಅನೇಕತೆಯಲ್ಲಿಯೂ ಎಲ್ಲರ ಹೃದಯದಲ್ಲಿ ಏಕತೆ ಇದೆ ಅಲ್ವಾ? ಏಕೆಂದರೆ ಹೃದಯದಲ್ಲಿ ಒಬ್ಬ ತಂದೆ ಇದ್ದಾರೆ. ಒಂದೇ ಶ್ರೀಮತದಂತೆ ನಡೆಯುವವರಾಗಿದ್ದೀರಾ. ಅನೇಕ ಭಾಷೆಗಳಲ್ಲಿದ್ದರೂ ಸಹ ಮನಸ್ಸಿನ ಗೀತೆ, ಮನಸ್ಸಿನ ಭಾಷೆ ಒಂದೇ ಆಗಿದೆ. ಓಂ ಶಾಂತಿ.